ನನ್ನ ಥ್ರಿಲ್ಲರ್ ಮಂಜು ಸರ್, ನಮ್ಮ ಕೌ ವೆಂಕಟೇಶ್ ಮಾಸ್ಟ್ರು ಭಾಳ ಮೂರು ಮೂರು ಫೈಟ್ ಮಾಡಿದ್ದಾರೆ. ಅವ್ರು ಒಂದು ಫೈಟ್ ಮಾಡ್ತಿದ್ದಾರೆ, ಮೂರು ಫೈಟ್ ಮಾಡಿದ್ದಾರೆ, ಅವ್ರು ಮೂರು, ಇವ್ರು ಮೂರು ಮಾಡಿದ್ದಾರೆ. ಆದರೆ ಮಾಸ್ಟರ್ಗಳಿಗೆ ಫಸ್ಟ್ ಟೈಮ್ ಫೈಟ್ ಇಟ್ಟಿದ್ದು ನಾನೆಂದು ಹೇಳ್ತಾ ಇದ್ರು, ಏನೋ ಸತ್ಯನೋ ನಿಜನೋ ಗೊತ್ತಿಲ್ಲ, ಇವರಿಬ್ರಿಗೂ ಫೈಟು. ಹಾಗೂ ನಮ್ಮ ಮಂಜು ಮಾಸ್ಟರ್ಗೆ ಹೇಳ್ಬೇಕಂದ್ರೆ, ಮೈಲಾರಿ ಸಿನಿಮಾದಲ್ಲಿ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ. ಅವ್ರಿಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ, ನೆನಪಿದೆ ಅವ್ರಿಗೆ.
ನೀವು ಹೇಳೋದು ಬೇರೆ ಅರ್ಥ ಬರುತ್ತೆ. ಕೂತ್ಕೊ ಹಂಗೆ, ನಾನು ಹಂಗೆ ಪಕ್ಕದಲ್ಲಿ ಕೂತ್ಕೊಂಡು ತಿರ್ಕೊ. ಮೈಲಾರಿ ಅಂತ ಒಂದು ಸಿನಿಮಾ, ಅದು ಎಲ್ಲರಿಗೂ ಗೊತ್ತಿದೆ, ಶಿವಣ್ಣ ಅವ್ರದ್ದು. ಅದರಲ್ಲಿ ಇವರು ಗ್ಯಾಂಗ್ಸ್ಟರ್, ಒಂದು 15-20 ಜನದಲ್ಲಿ ಇವರು ಒಬ್ಬರು ಆರ್ಟಿಸ್ಟು. ಫೈಟರ್ಸ್ ಜೊತೆ ಒಂದು 10 ಜನ ಫೈಟರ್ಸ್ ಇದ್ರು, ಇವರು ಒಂದು ಆರ್ಟಿಸ್ಟು. ಸೊ ಈ ಇದರಲ್ಲಿ ಅಗ್ರಹಾರದಲ್ಲ, ಪ್ರಸನ್ನ ಥಿಯೇಟರ್ ಹಿಂದ್ಗಡೆ ಅಗ್ರಹಾರ, ಅಲ್ಲಿ ಮಾಗಡಿ ರೋಡ್, ಅಲ್ಲಿ ಚೇಸಿಂಗಲ್ಲಿ ಆ್ಯಕ್ಷನ್. ಒಂದ್ಸರಿ ಹಿಂಗೆ ಕವರ್ ಆಗ್ತಾರೆ, ಕವರ್ ಆದಾಗ ಒಂದು 3-4 ಜನ ಫೈಟರ್ಸ್ ಹೊಡೆದು ಇವ್ರಿಗೂ ಒಂದು ಪಂಚ್ ಕೊಟ್ಟಿದ್ದೆ. ಹೊಡೆದಾಗ ನಾನೇನು ಹೇಳಿದ್ದೆ, ಸುಮ್ಮನೆ ಹಿಂಗೆ ಟರ್ನ್ ಆಗಿ ಸುಮ್ಮನೆ ಬೆನ್ನು ಕೊಟ್ಟು ಹಂಗೆ ಬೀಳಪ್ಪ, ಶೋಲ್ಡ್ರ್ ಕೊಟ್ಟು ಅಂದರೆ ಇವರು ಏನು ಶಿವಣ್ಣನ ಮುಂದೆ ಸಖತ್ತ ಮಾಡ್ಬೇಕು ಅಂತ ನಾ ಟರ್ನ್ ಕೂಡ ಆಗಿಲ್ಲ ಏನಿಲ್ಲ, ಡಿಸ್ಕೆ ಅಂತ ಹೊಡೆದೆ ಠಮ್ ಅಂತ ಹಿಂದೆ ಎಗ್ರಿ ಒಳ್ಳೆ ಫೈಟ್ ತರ ಎಗ್ರಿ ಬಿದ್ದು ಠನ್ ಅಂತ ತಲೆ ಹೊಡ್ಕೊಂಡ್ರು. ಅಲ್ಲಿ ಜ್ಞಾನ ತಪ್ಪ ಅವ್ರಿಗೆ. ಈಗ ನೀನು ಹೇಳಪ್ಪ.
ಅದು ಪಂಚ್ ತಗೊಂಡ್ ಬರ್ಬೇಕಾಯ್ತು, ಲೆಗ್ ಹೊಡೆದ್ರು ಬಿದೋಗ್ಬಿಟ್ಟದು. ಇರ್ಲಿ, ಆ ಸಿನಿಮಾದಲ್ಲಿ ಪಾಪ ಆರ್ ಚಂದ್ರು ಸರು, ಮಂಜು ಮಾಸ್ಟರ್ ಎಲ್ಲ ಇದಾಗ್ಬಿಟ್ಟಿದೆ, ಏನು ಆಗೋಯ್ತು ಅಂದೇಳಿ, ಸಾವು ಏನು ಅಂದೇಳಿ ನೋಡ್ಕೊಂಡ್ ಬಂದೆ. ಕನ್ಸಲ್ಲಿ ಹೆಂಗ ಆರ್ತೀರ ಆ ಥರ ಸಾವು ನನ್ಗೆ ಅವತ್ತಾಗಿದ್ದು. ಇವತ್ತು ನಮ್ ಕನ್ಪೂರ್ ಶ್ರೀನಿವಾಸ್ ಅವ್ರು ಹೇಳ್ತಾರೆ, ಅವತ್ತು ನನ್ಗೆ 1 ರೂಪಾಯಿ ಇಲ್ಲ, 15,000 ರೂಪಾಯಿ ಹಾಸ್ಪಿಟಲ್ ಬಿಲ್ ನಾನು ಕಟ್ಟಿದ್ದು. ಇರ್ಲಿ, ಅದು ಇನ್ನೊಂದ್ಸತಿ ಹೇಳ್ತಾನೆ ಹೇಳೋಣ. ಹಾಗೂ ಹೇಳ್ಬಿಡ್ತೀನಿ ಅಪ್ಪಾಜಿ.
ಅದು ನಿಮ್ಮ ಬಗ್ಗೆ ಒಂದು ಒಳ್ಳೆ ಮಾತು ಹೇಳ್ಬೇಕು. ನಿಜವಾಗ್ಲೂ ಆ ಒಂದು ಪಾಯಿಂಟಲ್ಲಿ ಇವರು ಬಿದ್ದು ಜ್ಞಾನ ತಪ್ಪೋದಾಗ ನನಗೆ ಭಾಳ ಭಯ ಆಗೋಯ್ತು. ಏನಪ್ಪ ಉಳಿತಾರ ಇಲ್ವೋ ಅನ್ನೋ ಥರ ಒಂದು ಟೆನ್ಷನ್ ಆಗಿತ್ತು. ಸೊ ಹಾಸ್ಪಿಟ್ಲ್ ಕರ್ಕೊಂಡೋದ್ರು, ಚೆಕ್ ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಒಂದು ಎಷ್ಟು ದಿನ ಆಯ್ತಪ್ಪ ಜ್ಞಾನ ಬರೋಕ್ಕೆ? ಅವತ್ತೇ ನೈಟ್ ಬಂತು, ನೆಕ್ಸ್ಟ್ ಡೇ ಹೋಗಿ ಎಲ್ಲ ನೋಡಿದ್ವಿ. ಸೊ ಆ ರೀತಿ ಸಾವಿನ ಬಾಗಿಲು ತಟ್ಟಿ ವಾಪಸ್ ಬಂದು ಇವತ್ತು ಒಂದು ಈ ಮಟ್ಟಕ್ಕೆ ನಾಯಕ ನಟನಾಗಿ ಬೆಳೆದು ಒಂದು ಸಾಧನೆ ಮಾಡಿ ತೋರಿಸಿದಾರಲ್ಲ, ಅದು ನಿಜವಾಗ್ಲೂ ಗ್ರೇಟೇ. ಖುಷಿ ಆಗುತ್ತೆ. ನಾನು ಆವಾಗಲೇ ಸಾಂಗ್ಸ್ ನೋಡ್ಬೇಕಾದ್ರೆ ಭಾಳ ಖುಷಿ ಆಯ್ತು ನನಗೆ. ಹೌದೌದು, ಆ ಸಾಂಗ್ ಅಲ್ಲ ಅಲ್ಲಲ್ಲ ಅದಲ್ಲ ಅದಲ್ಲ ಒಳ್ಳೇದಾಗುತ್ತೆ ಬಿಡು. ಆ ಸಾಂಗು ಆಮೇಲೆ ಟ್ರೈಲರ್ ನೋಡ್ಬೇಕಾದ್ರೆ ನಾನು ಅದೇ ಜ್ಞಾಪಿಸ್ಕೊಂಡೆ, ಮೈಲಾರಿದ್ದು ನಿಜವಾಗ್ಲೂ ಜ್ಞಾಪಿಸ್ಕೊಂಡೆ. ಆ ರೇಂಜ್ಗಿದ್ದವ್ರು ಇವಾಗ ಹಿಂಗೆ ಬಂದು ಈ ಒಂದು ಒಳ್ಳೆ ಪೊಸಿಷನ್ ಇದ್ದೀರ ಅಂತ ಖುಷಿ ಆಯಿತು. ಇನ್ನು ನಾನು ಮಾತಾಡಲ್ಲ, ನೀವೇ ಮಾತಾಡಪ್ಪ.
ಇರಿ ಸರ್.
ಕ್ವಶನ್ ಅವ್ರು ಬಂದಿರೋದು ಕ್ವಶನ್ ಕೇಳಕ್ಕೆ ಇರಿ. ಅಲ್ಲ, ಎಲ್ಲ ಸಾಂಗಲ್ಲೂ ಇವರೇ ಇದ್ದಾರೆ ಸರ್, ಡಾಮಿನೇಷನ್ ಮಾಡ್ಬಿಟ್ಟಾರೆ. ಅಲ್ಲೂ ಅವ್ರು ಒಬ್ರು ಹೀರೋ ಕೂತವ್ರೆ, ಅವ್ರ ಹೆಸರು ಅವರು ನಾಯ ವಿಲನ್ ಆಗಿ ಮಾಡಿದ್ದಾರೆ. ಅದು ಐಟಮ್ ಸಾಂಗ್ ಆದರೂ ವಿಲನ್ ಕೊಡ್ಬೋದಾಗಿತ್ತಲ್ಲ, ಅಲ್ಲೂ ಕೂಡ ಇವರೇ ಇದ್ದಾರೆ. ಸೊ 3 ಸಾಂಗಲ್ಲಿ ಇವರೇ ಡಾಮಿನೇಷನ್ ಮಾಡೋರೆ. ಇರಲಿ, ಒಳ್ಳೇದಾಗುತ್ತೆ. ನನಗೆ ಯಾವ ಸಾಂಗ್ ಇಷ್ಟ ಆಯ್ತು ಅಂದರೆ ಬೀಚ್ ಸಾಂಗ್ ಇಷ್ಟ ಆಯ್ತು. ಅಲ್ಲಲ್ಲ, ವಿಜುವಲ್ ವೈಸ್ ಒಳ್ಳೆ ಒಳ್ಳೆ ಫೋಟೋಗ್ರಫಿ, ಆಮೇಲೆ ಒಳ್ಳೆ ಎಕ್ಸ್ಪ್ರೆಷನ್ಸು, ಆಮೇಲೆ ಕೆಮಿಸ್ಟ್ರಿ ಕೂಡ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಇಷ್ಟ ಆಯಿತು ಆ ಬೀಚ್ ಸಾಂಗ್. ಓಕೆನಪ್ಪ, ಇನ್ನೇನಾದ್ರು ಇದೆಯಾ ಸರ್? ಅಷ್ಟೇ.
ನಿಮ್ಗೆ ಇಷ್ಟ ಆಗ್ಲಿ ಅಂತ ಸಾಂಗ್ ಮಾಡಿದ್ದು. ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದೇಳಿ. ಆ ಫೈಟಲ್ಲಿ ಆಗಿದ್ದು ಅವತ್ತಿನಿಂದ ನಾನು ಅವತ್ತೇ ಹೇಳಿದ್ದೆ ಅವ್ರಿಗೆ, ಅವತ್ತಿನಿಂದ ಕ್ಲೋಸ್ ಸಾರು, ಮನೆಗೆ ಹೋದ ತಕ್ಷಣ ಹಣ ಮಾಡ್ಬೇಕು ನೀನು ಅಂದೆ. ಹಂಗೆ ನೋಡಿದ್ರು. ಆಮೇಲೆ ಏನು ಆದರೆ ಸಂಭಾವನೆ ಬೇರೆಯವ್ರಿಗೆ ಎಷ್ಟು ತೊಗೊಳ್ತಾರೆ ಅನ್ನೋ ನನ್ಗೆ ಗೊತ್ತಿಲ್ಲ, ನನ್ಗೆ ಕೊಟ್ಟ ಸಂಭಾವನೆ ತೊಗೊಂಡು ಬಂದ್ ಮಾಡಿದ್ದಾರೆ. ತುಂಬ ಧನ್ಯವಾದ ಅವ್ರುಗಳಿಗೂ. ಹಾಗೂ ಕವರಿಂಗ್ ಟೈಪ್ ಮಾಸ್ಟ್ರು ಅಷ್ಟೇ 3 ಫೈಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರೂ ನನಗೆ ಬ್ರದರ್ ಥರ ತುಂಬ ಹೆಲ್ಪ್ ಮಾಡಿದ್ದಾರೆ. ಉಮೇಶ್ ಸರ್ ಅಂತೂ ಅದ್ಭುತ. ಇನ್ನೂ ಒಂದೆರಡು ದಿವಸ ಮಾಡಿಸ್ಬೇಕಂತ ಆಸೆ ಇತ್ತು, ಯಾಕಂದರೆ ನಮ್ಮ ಅವರು ಬಿಟ್ಟು ಹೋಗೋ ಹಾಲು ಮರ ಇದಂದ್ರೆ ಈಗ ಈ ನಮ್ಮ kannada ಇಂಡಸ್ಟ್ರಿಯಲ್ಲಿ ಅವ್ರು ಬೆಳೆದಿರೋದು ಇದು, ಅವ್ರ ನೆರಳಲ್ಲಿ ನಾವು ಬದುಕ್ತಾ ಇದ್ದೀರಂದ್ರೆ ನಿಜವಾಗ್ಲೂ ಭಾಳ ಹೆಮ್ಮೆ ಅನ್ಸುತ್ತೆ, ಭಾಳ ಖುಷಿ ಅನ್ಸುತ್ತೆ ನನಗೆ. ಯಾಕಂದ್ರೆ ನಾನು ಇದಾದ್ಮೇಲೆ ನಿಮ್ಗೆ ಹೇಳ್ತೀನಿ, ನಾನು ಅವ್ರಿಗೆ ನನ್ನ ಯಾವ ಸಿನಿಮಾ ಮಾಡಿದ್ರೂ ನನ್ನ ತಂದೆ ಸ್ಥಾನದಲ್ಲಿ ಇಟ್ಟು ಅವ್ರಿಗೆ ಪಾತ್ರ 100% ಅವ್ರು ಇರೋವರೆಗೂ ನಾನು ಇರೋವರೆಗೂ ಮಾಡಿಸ್ತೀನಿ. ಯಾಕಂದ್ರೆ ಅವ್ರಿಗೆ ಮಾಡಿಸಿದ್ರೆ ನಮ್ಮ ತಂದೆ ತಾಯಿಯವ್ರಿಗೆ ಊಟ ಕೊಟ್ಟಂಗಾಗುತ್ತೆ. ಆ ಪ್ರೀತಿ ವಿಶ್ವಾಸ ನಾನು ಇಟ್ಕೊಂಡಿದ್ದೀನಿ, ಅದು ಮಾಡೇ ಮಾಡ್ತೀನಿ ಖಂಡಿತ. ಹಾಗೂ ಮಮತಾ ರಾವುತ್ ಅವರು ಒಂದು ಹೀರೋಯಿನ್ ಆಗಿ ಮಾಡಿದ್ದಾರೆ. ಚಿರೇಶ್ರೀ ಬರ್ಬೇಕಾಗಿತ್ತು, ಬಂದಿಲ್ಲ. ಒಂದು ಹಲವಾರು ಕಲಾವಿದರು ಬರ್ಬೇಕಾಗಿತ್ತು, ಪಾಪ ಬರೋಕ್ಕಾಗಿಲ್ಲ. ಕಾರಣ ಅಂತ ಇದೇ 29ನೇ ತಾರೀಕು ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಮ ಇದೇ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಕೇಳ್ತಾ, ಮತ್ತೆ ಹೊಸಬ್ರಿಗೆ ಒಂದು ಅವಕಾಶ ಕೊಡ್ತಾ ಇದ್ದೀನಿ, ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ ನಿಮ್ಗೆ. ಇವರೆಲ್ಲ ಮಾತಾಡಿದ್ಮೇಲೆ ಅವಕಾಶ ಏನಂತ ನಿಮ್ಗೆ ನಿಮ್ಮ ಹತ್ರ ಹಂಚ್ಕೊಳಕ್ ಆಸೆ ಪಡ್ತೀನಿ.